Hi hello, welcome to Ranjitha Umesh channel. ಇವತ್ತಿನ ನಮ್ಮ ರೆಸಿಪಿ ಬಂದ್ಬಿಟ್ಟು ಹಳ್ಳಿ ಶೈಲಿಯ ಮೊಟ್ಟೆ ಸಾಂಬಾರು. ಸೊ ಈ ಒಂದು ಹಳ್ಳಿ ಶೈಲಿಯ ಮೊಟ್ಟೆ ಸಾಂಬಾರು ಬಂದು ಮಂಡ್ಯದಲ್ಲಂತೂ ತುಂಬ ಫೇಮಸ್ಸು. ಯಾವಾಗಾದರೂ ಖಾರ ಏನು ಮಾಡೋಕ್ಕಾಗಲಿಲ್ಲ ಚಿಕನ್ನು ಮಟನ್ನು ಅಂದರೆ ಕೆಲವರು ಜಾಸ್ತಿ ಇದನ್ನೇ ಮಾಡೋದು. ಸೊ ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಏನೇನು ಅಂತ ಈ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್. ಮಿಕ್ಸಿ ಜಾರಿಗೆ 2 ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿಟ್ಕೊಂಡಿರೋದನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಈಗ ಒಂದು ಬೆಳ್ಳುಳ್ಳಿ ಮೀಡಿಯಮ್ ಸೈಜಿಂದು ಒಂದು ಬೆಳ್ಳುಳ್ಳಿ ಗೆಡ್ಡೆನೂ ಹಾಕ್ಕೊಳ್ತಾ ಇದ್ದೀನಿ. 1.5 ಇಂಚಿನಷ್ಟು ಶುಂಠಿನೂ ನಾನೀಗ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. 2 ಹಸಿಮೆಣ್ಸಿನ್ಕಾಯಿ 2, ಒಂದು 1/4 ಟೀ ಸ್ಪೂನಷ್ಟು ಮೆಣಸು, ಇಲ್ಲಿ ಸ್ವಲ್ಪ ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿನೂ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಹಿಡಿಯಷ್ಟು ಪುದೀನಾನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀರು ಸೇರಿಸ್ಕೊಂಡು ಈ ಒಂದು ಮಸಾಲಾನ ಪೇಸ್ಟ್ ಮಾಡ್ಕೊಂಡು ಬರೋಣ. ಸೊ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇದನ್ನು ಗ್ರೀನ್ ಪೇಸ್ಟ್ ನೋಡ್ತಾ ಇರ್ಬೋದು. ಈ ಗ್ರೀನ್ ಪೇಸ್ಟ್ನ ನಾನು ಸಪ್ರೇಟ್ ಬೌಲಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಸೊ ಸಪ್ರೇಟಾಗಿ ಎತ್ತಿಟ್ಕೋತೀನಿ ಇದನ್ನೊಂದು. ಸೊ ಇದು ಹಸಿ ಪೇಸ್ಟ್ ಆಗಿರುತ್ತೆ. ಸೊ ಅದೇ ಮಿಕ್ಸಿಗೆ ನಾನು ಈಗ ಕಾಯಿ ಪೇಸ್ಟ್ನ ಮಾಡ್ಕೋಬೇಕಾಗತ್ತೆ. ಸೊ ಮಿಕ್ಸಿಗೆ ನಾನು ಅರ್ಧ ಬೌಲ್ನಷ್ಟು ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಒಂದು 4 ಇಂಚಿನಷ್ಟು ಚಕ್ಕೆ, ಒಂದು 4 ಲವಂಗ, ಒಂದು ಏಲಕ್ಕಿ, 2 ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿರೋಂಥದ್ದು. ಸೊ ಅದಕ್ಕೂ ಸ್ವಲ್ಪ ನೀರು ಸೇರಿಸ್ಕೊಂಡು ಅದನ್ನು ಕೂಡ ನಾವು ಪೇಸ್ಟ್ ಮಾಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಸೊ ಈಗ ಪೇಸ್ಟ್ ಮಾಡಿದ್ದಾಗಿದೆ. ಸೀವೆ ನೋಡ್ತಾ ಇರ್ಬೋದು, ಈ ಹದದಲ್ಲಿ ಪೇಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಈ ಮೀಡಿಯಮ್ ಆಗಿ ನಾವು ಪೇಸ್ಟ್ ಮಾಡ್ಕೊಳ್ಳೇಬೇಕಾಗತ್ತೆ. ನುಣ್ಣಗೆ ಕ್ಲೀನಾಗಿ ರುಬ್ಕೊಂಡು ಬರಬೇಕಾಗತ್ತೆ. ಸೊ ಈಗ ಪೇಸ್ಟ್ ಮಾಡಿದ್ದಾಗಿದೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು ಹಗಲವಾದಂಥ ಪ್ಯಾನ್ ಇಟ್ಕೋಬೇಕಾಗತ್ತೆ. ಹಾಗೆ ದಪ್ಪವಾದ ಒಂದು ಹಗಲವಾಗಿರೋದು ಪ್ಯಾನ್ನ ಇಟ್ಕೋಬೇಕಾಗತ್ತೆ, ತಳ ಹಿಡಿಯೋಲ್ಲ. ಸೊ ಅದಕ್ಕೆ ನಾನು ಒಂದು 4ರಿಂದ 5 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸೊ ನಾವೇನು ರುಬ್ಕೊಂಬಂದಿದ್ವಲ್ಲ ಶುಂಠಿ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಪೇಸ್ಟು, ಸೊ ಹಸಿ ಪೇಸ್ಟು, ಸೊ ಅದನ್ನು ನಾವು ಎಣ್ಣೆಯಲ್ಲಿ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿ ಪೇಸ್ಟ್ನ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಹಸಿ ವಾಸನೆ ಹೋಗೋವರೆಗೂ ನಾನು ಎಣ್ಣೆಯಲ್ಲಿ ಒಂದು 5ರಿಂದ 6 ನಿಮಿಷ ಕಾಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈಗ ಒಂದು 2 ಚಿಟಿಕೆಯಷ್ಟು ಅರಿಶಿನ ಪುಡಿ ಕೂಡ ನಾನಿಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಣ್ಣೆ ಜೊತೆ ಈ ಒಂದು ಗ್ರೀನ್ ಪೇಸ್ಟು ಯಾವ ರೀತಿಯಲ್ಲಿ ಫ್ರೈ ಆಗ್ತಿದೆ ಅಂತ. ಅದನ್ನೇ ಲಿಡ್ ಕ್ಲೋಸ್ ಮಾಡಿಕೊಂಡು ಹಾಗೆ ಒಂದು 2ರಿಂದ 3 ನಿಮಿಷ ಬಿಟ್ಟು ಈಗ ಲಿಡ್ ಓಪನ್ ಮಾಡಿ ಒಂದು ಸತಿ ಮತ್ತೆ ಪುನಃ ನಾನು ಒಂದು ರೌಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಆಲ್ಮೋಸ್ಟ್ ಅರ್ಧ ಬೆಂದಿದೆ, ನೀವೇ ನೋಡ್ತಾ ಇರ್ಬೋದು. ಈ ಒಂದು ರೀತಿಯಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಹಸಿ ವಾಸನೆ ಅನ್ನೋದು ಹೋಗ್ಬಿಡುತ್ತೆ ಫ್ರೆಂಡ್ಸ್. ಸೊ ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಆಗೋದಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಬೇಕಾದರೆ ನಿಮಗೆ ಮಸಾಲ ಜಾಸ್ತಿ ಬೇಕಾದರೆ 2 ಹಾಕ್ಕೋಬೋದು. ನಾನು 1 ಅಥವಾ 2 ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಕೆಲವೊಬ್ಬರು ಮಸಾಲ ಕಡಿಮೆ ಮಾಡ್ಕೊಳ್ಳೋರು 1 ಕೂಡ ಹಾಕ್ಕೋಬೋದು. ಸೊ ಇದನ್ನು ಕೂಡ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಬೇಯಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಈ ಒಂದು ಮಸಾಲ ನಮಗೆ ಸಾಂಬಾರು ಮೊಟ್ಟೆ ಸಾರು ಅನ್ನೋದು ಒಂದು ಹಳ್ಳಿ ಶೈಲಿಯಲ್ಲಿ ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ. ಸೊ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಸೊ ಹಸಿ ವಾಸನೆ ಯಾವುದೇ ನೀವು ಸಾಂಬಾರು ಮಾಡಬೇಕಾದ್ರೂ ಹಸಿ ವಾಸನೆ ಹೋಗೋವರೆಗೂ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ನಾವೀಗೇನು ಕಾಯಿ ಪೇಸ್ಟ್ ರುಬ್ಬಿಟ್ಕೊಂಡಿದ್ವಿ, ಸೊ ಅದನ್ನು ಈಗ ಬೆಂದಾದಮೇಲೆ ಸೊ ಈಗ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೊ ಇದನ್ನು ಈಗ ನಾವು ಒಂದು 5ರಿಂದ 7 ನಿಮಿಷ ಕಾಲ ಇಲ್ಲಾಂದರೆ 10 ನಿಮಿಷ ಕಾಲ ಇದನ್ನು ಚೆನ್ನಾಗಿ ನಾವು ಒಂದು ಫ್ರೈ ಅನ್ನೋದನ್ನ ಮಾಡ್ಕೋಬೇಕಾಗತ್ತೆ. ನೀವೇ ನೋಡ್ತಾ ಇರ್ಬೋದು. ಈ ಹದದಲ್ಲಿ ನಾವು ಒಂದು ಮಸಾಲಾನ ರೆಡಿ ಮಾಡಿಕೊಂಡ್ರೆ ಸಾಕಾಗತ್ತೆ ಮೊಟ್ಟೆ ಸಾಂಬಾರಿಗೆ. ಆದಷ್ಟು ಗಟ್ಟಿ ಇಟ್ಕೊಳ್ತಾರೆ, ಮುದ್ದೆಗೆ ಅನ್ನಕ್ಕೆಲ್ಲ ಬೇಕಾಗೋದಾದರೆ ತೆಳ್ಳಗೆ ಮಾಡ್ಕೋತಾರೆ. ಸೊ ನೀವು ಗಟ್ಟಿ ಬೇಕಾದರೆ ನೀರು ಅದನ್ನು ನೋಡ್ಕೊಂಡು ಹಾಕೋಬೇಕಾಗತ್ತೆ. ನೀವೇ ನೋಡ್ತಾ ಇರಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಈಗ ಈ ಒಂದು ಮಸಾಲ ಅನ್ನೋದು ಚೆನ್ನಾಗಿ ಫ್ರೈ ಆಗಿದ್ದಾಗಿದೆ. ಈಗ ಅದನ್ನು ಚೆನ್ನಾಗಿ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಿರುಗಿಸ್ಕೊಳ್ತಾ ಇದ್ದೀನಿ. ತಿರುಗಿಸ್ಕೊಂಡಿದ್ದಾಗಿದೆ, ಈಗ ಆಲ್ಮೋಸ್ಟ್ ಬೆಂದಿದೆ. ಸೊ ಅದಕ್ಕೆ ನಾನು ಮಿಕ್ಸಿನಲ್ಲಿ ಮಸಾಲ ಮಿಕ್ಕಿರೋದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಾಗಿರೋ ಹದದಲ್ಲಿ ನೀವು ನೀರು ಸೇವನೆ ಮಾಡ್ಕೊಳ್ಳಿ. ಯಾಕಂದರೆ ಒಬ್ಬೊಬ್ಬರಿಗೆ ಗಟ್ಟಿ ಬೇಕಾಗುತ್ತೆ, ಒಬ್ಬೊಬ್ಬರಿಗೆ ತೆಳ್ಳಗೆ ಬೇಕಾಗುತ್ತೆ. ಈಗ ನಾನು ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆ ಅನ್ನದ ಜೊತೆಗೆ ಸ್ವಲ್ಪ ಸಾಂಬಾರು ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ. ಸೊ ಗಟ್ಟಿ ಇದ್ದರೆ ಅದು ಚೆನ್ನಾಗಿ ಕಾಣಲ್ಲ. ಮೊಟ್ಟೆ ಸಾಂಬಾರು ನಿಮ್ಮ ಗಟ್ಟಿಗೆ ಯಾವುದ್ಯಾವ್ದಕ್ಕೆ ಬೇಕಂದರೆ ಪೂರಿ, ಚಪಾತಿಗೆ, ದೋಸೆಗೆ ಆದರೆ ಗಟ್ಟಿ ಮಾಡ್ಕೊಳ್ಳಿ. ಮುದ್ದೆ ಅನ್ನ ಜೊತೆಗೆಲ್ಲ ಸ್ವಲ್ಪ ತೆಳ್ಳಗಾದರೆ ಸಾಕಾಗುತ್ತೆ ಫ್ರೆಂಡ್ಸ್. ಸೊ ನೀವೇ ನೋಡ್ತಾ ಇರ್ಬೋದು ಈ ಹದದಲ್ಲಿ ತೆಳ್ಳಗೆ ನಾನು ಮಾಡ್ಕೊಂಡಿದ್ದೀನಿ ಮುದ್ದೆ ಜೊತೆಗೆ ಅನ್ನ ಜೊತೆಗೆ. ಸೊ ಈಗ ನಾನು ಅದಕ್ಕೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಈಗ ಒಂದು ಫ್ರೈ ಅನ್ನೋದನ್ನ ನಾನು ಮಾಡ್ಕೊಳ್ತಾ ಇದ್ದೀನಿ. ಈಗ ಉಪ್ಪು ಯಾಕೆ ಮುಂಚೆನೇ ಹಾಕ್ಕೊಳ್ತಾ ಇದ್ದೀನಿ ಮೊಟ್ಟೆಗೆ ಮುಂಚೆನೇ ಅಂದರೆ, ಮಸಾಲೆ ಜೊತೆ ಉಪ್ಪು ಅನ್ನೋದನ್ನು ಚೆನ್ನಾಗಿ ಇಟ್ಕೊಂಡ್ರೆ ಸೊ ಮೊಟ್ಟೆಗೂ ಸ್ವಲ್ಪ ಚೆನ್ನಾಗಿ ಅದು ಮಿಕ್ಸ್ ಆಗುತ್ತೆ ಉಪ್ಪು ಅನ್ನೋದು. ಸೊ ಅದನ್ನು ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದು 2 ನಿಮಿಷ ಕುದಿಯೋಕ್ಕೆ ಬಿಡ್ತೀನಿ. ಸೊ ನೀವೀಗ ಲಿಡ್ ಓಪನ್ ಮಾಡ್ತೀನಿ ನೋಡಿ, ಒಂದೆರಡು ನಿಮಿಷ ಆದಮೇಲೆ ಚೆನ್ನಾಗಿ ಕುದಿ ಅನ್ನೋದು ಬರ್ತಿದೆ. ಸೊ ಅದನ್ನು ಒಂದು ಸತಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈಗ ಚೆನ್ನಾಗಿ ಆಲ್ಮೋಸ್ಟ್ 70% ಸಾಂಬಾರು ಬೆಂದಿದೆ. ಸೊ ಅದಕ್ಕೆ ನಾವು ಹೊಡೆದಿಟ್ಕೊಂಡಿರುವಂಥ ಒಂದು 7ರಿಂದ 10 ಮೊಟ್ಟೆನ ನಾನು ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಡೈರೆಕ್ಟಾಗಿ ಮೊಟ್ಟೆನ ಬಾಣಲಿ ಹತ್ರ ಇಟ್ಕೊಂಡು ಹೊಡಿಯೋಕೆ ಹೋಗ್ಬಾರ್ದು, ಸಿಪ್ಪೆ ಎಲ್ಲ ಬೀಳುತ್ತೆ. ಸೊ ಹಾಗೆ ನಾವು ಸಪ್ರೇಟ್ ಬೌಲಿಗೆ ಹೊಡ್ಕೊಂಡಿರೋದನ್ನು ನಾನು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಸೇಮ್ ಏನು ಮಸಾಲ ಇದೆಯಲ್ಲ ಅದಕ್ಕೆ ಏನು ಮಿಕ್ಸ್ ಮಾಡೋ ಹಾಗಿಲ್ಲ ಮೊಟ್ಟೆ ಹಾಕಿದ್ಮೇಲೆ. ಸೊ ಹಾಗೆ ಲಿಡ್ ಕ್ಲೋಸ್ ಮಾಡಬೇಕಾಗುತ್ತೆ. ಒಂದು 5ರಿಂದ 6 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಕ್ಕೆ ಬಿಟ್ಟಿದ್ದೆ. ಸೊ ನೀವೇ ನೋಡ್ತಾ ಇರ್ಬೋದು, ಲಿಡ್ ಓಪನ್ ಮಾಡಿದ್ಮೇಲೆ ಮೊಟ್ಟೆ ಅನ್ನೋದು ಈಗ ಚೆನ್ನಾಗಿ ಬೆಂದಿದೆ. ಸೊ ನಾವು ಜಾಸ್ತಿ ಮಿಕ್ಸ್ ಮಾಡೋದಕ್ಕೆ ಹೋದರೆ ಮೊಟ್ಟೆ ಎಲ್ಲ ಕದ್ರೋಗುತ್ತೆ. ಸೊ ಸೈಡಲ್ಲಿ ನಿಧಾನವಾಗಿ ಒಂದು ಶಾರ್ಪಾಗಿರೋ ಒಂದು ಸ್ಪೂನಲ್ಲಿ ತೊಗೋಬೇಕಾಗತ್ತೆ. ನೀವೇ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈ ಒಂದು ಮೊಟ್ಟೆ ಸಾರು ಅನ್ನೋದು ಯಾವ ರೀತಿಯಲ್ಲಿ, ಈ ಮೊಟ್ಟೆ ಸಾಂಬಾರು ಅನ್ನೋದು ಒಳ್ಳೆ ಚಿಕನ್ ಸಾಂಬಾರ್, ಮಟನ್ ಸಾಂಬಾರ್ ಥರ ಮಸಾಲ ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಮುದ್ದೆ ಜೊತೆಗೆ ತುಂಬ ಟೇಸ್ಟ್ ಕೂಡ ಕೊಡುತ್ತೆ.
ಸೊ ಇನ್ನೂ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನಾನು ಅದನ್ನ ಒಂದು ಸಪ್ರೇಟ್ ಪ್ಲೇಟಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಮೊಟ್ಟೆ ಜೊತೆಗೆ ಮುದ್ದೆ ಹಾಗೂ ಸೌತೆಕಾಯಿನೂ ಸರ್ವ್ ಮಾಡ್ಕೊಂಡು ನೀವೇ ನೋಡ್ತಾ ಇರ್ಬೋದು, ಸಖತ್ತಾಗಿ ಸೊ ಸ್ವೀಟಾಗಿ ಖಾರ ಖಾರವಾಗಿ ಈ ಒಂದು ಮೊಟ್ಟೆ ಸಾಂಬಾರು ತುಂಬ ರುಚಿ ರುಚಿಯಾಗಿ ರೆಡಿಯಾಗಿದೆ. ನೀವು ಕೂಡ ಇನ್ನೂ ಮಾಡಿಲ್ಲ ಅಂದರೆ ಮಾಡಿಬಿಟ್ಟು ನಿಮಗೂ ಕೂಡ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ ಹೇಗೆ ಬಂತು ಅಂತ. ಸೊ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thanks for watching Ranjitha Umesh channel.